ಹಲೋ ಹಲೋ ರಾಧಾ.
ಹಲೋ, ಹೇಳಿ ಗಂಗಾ, ಎಲ್ಲಿದೆಯೇ? ಹಾಂ, ನೀನು ಮೈಸೂರಿಗೆ ರೀಚ್ ಆದ್ಯಾ? ಹಾಂ, ಹೇಳಿ ಗಂಗಾ, ನಿಂಗೆ ಪಿ ಜಿ ಸಿಕ್ತಾ?
ಇಲ್ಲ ಕಣೆ, ಅದೊಂದು ದೊಡ್ಡ ಕತೆ. ನಾನು ಏನು ಮಾಡಿದ್ದೀನಿ ಗೊತ್ತಾ? ಸರಿಯಾಗಿ ನೋಡ್ದಲ್ಲೇ ಕೆಟ್ಟೋಗಿರೋ ಬಸ್ಸಿಗೆ ಹತ್ತಿದ್ದೀನಿ. ಹಾಗಾಗ್ಬಿಟ್ಟು ನಾನು ಇಲ್ಲೇ ಬೆಂಗಳೂರಲ್ಲೇ ಮುಂದಿನ ಸ್ಟಾಪಲ್ಲಿ ಇಳ್ದಿದ್ದೀನಿ ಕಣೆ. ಹಾಗಾಗಿ ಇಷ್ಟು ತಡವಾಗಿದೆ. ಈಗ ಹೋಗೋದು ಒಳ್ಳೇದಲ್ಲ ಅಂದ್ಕೊಂಡು ನಿಮ್ಮ ಮನೆಗೆ ಬರೋಣ ಅಂತ ಡಿಸೈಡ್ ಮಾಡಿದೆ ಕಣೆ. ಏನು ಮಾಡೋದು, ಬರೋಣ ಇಲ್ಲ ಇಲ್ಲೇ ಎಲ್ಲಾದರೂ ಇರೋಣ?
ಅಮ್ಮ, ಹಾಗೆ ಮಾತ್ರ ಮಾಡಬೇಡ, ನಮ್ಮನೆಗೆ ಬಾ. ಅದನ್ನು ಬಿಟ್ಟು ಅಲ್ಲೋ ಎಲ್ಲೋ ಇರ್ತಾಳಂತೆ. ಬಾ ನಮ್ಮನೆಗೆ. ನಾನು ನಿನ್ನನ್ನು ಬೆಳಿಗ್ಗಿಂದನೂ ಕರೀತಿದ್ದೀನಿ ತಾನೆ, ಬಾರೆ ಗಂಗಾ ನಮ್ಮನೆಗೆ ಬರೇ, ಎಲ್ಲೋ ಹೋಗ್ಬೇಡ ಅಂತ ಹೇಳಿಲ್ವಾ? ಬಾ. ನಾನು ಆಲ್ರೆಡಿ ನಮ್ಮ ಅಮ್ಮಂಗೆಲ್ಲ ಹೇಳಾಗಿತ್ತು ಗೊತ್ತಾ? ನಮ್ಮ ಅಮ್ಮನಿಗೆಲ್ಲ ಹೇಳಿನೇ ನಾನು ನಿನ್ನನ್ನು ಕರ್ಕೊಂಡು ಬರಕ್ಕೆ ಬಂದಿದ್ದು. ಅಂಥದ್ರಲ್ಲಿ ನೀನು ಅಷ್ಟು ಬೇಗ ಏನೂ ಕೇಳ್ದಲೇ ಹೋಗ್ಬಿಟ್ಟೆ. ಬೇಗ ಬಾರೆ, ಕಾಯ್ತಿರ್ತೀನಿ.
ಸರಿ ಕಣೆ, ಆಯಿತು, ಬರ್ತಿದ್ದೀನಿ.
ಈಗ ಏನು ಮಾಡೋದು? ಈ ವಿಚಾರನ ನಾನು ರಾಜ ಅವ್ರ ಹತ್ರ ಹೇಗಾದರೂ ಫೋನ್ ಮಾಡಿ ತಿಳಿಸ್ಬೇಕು. ಇಲ್ಲ ಅಂದರೆ ಪಾಪ ರಾಜ ಅವರು ಟೆನ್ಷನಲ್ಲಿ ಇರ್ತಾರೆ. ಆಮೇಲೆ ಪಾಪ ಅವರು ಬೇಜಾರು ಮಾಡ್ಕೊಂಡಿರ್ತಾರೆ. ಇದನ್ನು ಹೇಳಿದ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಲ್ವಾ?
ರಾಧಾ, ರಾಧಾ.
ಹಾಂ, ಬಾರೆ ಗಂಗಾ, ನಾನು ಇಲ್ಲೇ ಕಾಯ್ತಿದ್ದೀನಿ.
ಉಸ್ಸಪ್ಪ ರಾಧಾ, ಇವತ್ತು ನಂಗಂತೂ ತುಂಬಾನೇ ಸುಸ್ತಾಗ್ಬಿಟ್ಟಿದೆ ಕಣೆ. ನಂಗಂತೂ ಸುತ್ತಾಡಿ ಸುತ್ತಾಡಿ ಸುಸ್ತಾಗೋಯ್ತು ಇವತ್ತು ನೋಡು. ಹಾಂ, ಸದ್ಯ ಹೆಂಗೋ ಇವತ್ತು ಹೋಗಿಲ್ಲ ನೋಡು ನಾನೆಲ್ಲೋ, ಅದೇ ಒಳ್ಳೇದಾಯ್ತು. ಇಷ್ಟು ರಾತ್ರಿಗೆ ಹೋಗಿ ಆಮೇಲೆ ಅಲ್ಲಿ ಏನಾದರೂ ಪಿ ಜಿಗಳು ಸಿಗ್ತಿರ್ಲಿಲ್ಲ ಅಂದರೆ ಎಲ್ಲಿರೋದಪ್ಪ, ಏನು ಮಾಡೋದು ಅಂತ ಯೋಚನೆ ಮಾಡಿ ಅದಕ್ಕೆ ಬೇಡ, ಈಗ ರಾಧವ್ರ ಮನೆಗೆ ಹೋಗೋಣ, ಬೆಳಿಗ್ಗೆ ಎದ್ದು ನೋಡೋಣ ಅಂತ ಬಂದೆ ಕಣೆ.
ಸರಿ ಕಣೆ, ಒಳ್ಳೆ ಡಿಸಿಷನ್ನೇ ಮಾಡಿದೀಯ ಬಿಡು. ನೀನು ಇದೊಂದು ಡಿಸಿಷನ್ ಮಾತ್ರ ಚೆನ್ನಾಗೇ ತಗೊಂಡಿದೀಯ. ಹಾಂ, ನನಗೆಲ್ಲ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀನು ಬರ್ತಿದ್ದೀನಿ ನೀವು ವಾಪಸ್ಸು ಅಂತ ಹೇಳಿದ್ದಕ್ಕೆ. ನಾನಂತೂ ನೀವು ಇನ್ನೆಲ್ಲಿ ಮೈಸೂರಿಗೆ ಹೋಗ್ಬಿಟ್ಟಿಯೋ ಏನೋ ಅಂತ ಅಂದ್ಕೊಂಡಿದ್ದೆ. ಅಂಥದ್ರಲ್ಲಿ ನೀನೀಗ ವಾಪಸ್ ಬಂದಿಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಕಣೆ. ನಡಿಯೇ ಗಂಗಾ, ಆ, ನೀನು ಫ್ರೆಶ್ ಅಪ್ ಆಗಂತೆ. ಬೆಳಗ್ಗಿಂದ ನೀನು ಸುತ್ತಾಡಿ ಸುತ್ತಾಡಿ ಸುಸ್ತಾದಂಗಾಗಿತ್ತೆ. ನಡಿ, ಒಂಚೂರು ಫ್ರೆಶ್ ಅಪ್ ಆಗಿ ಬಾ. ಅಲ್ಲಿವರೆಗೂ ಅಮ್ಮ ಒಂದೊಳ್ಳೆ ಕಾಫಿ ಮಾಡಿಕೊಡ್ತಾರೆ. ಹಾಂ, ಕಾಫಿ ಕುಡಿದು ಆಮೇಲೆ ಮಾತಾಡೋಣಂತೆ.
ಸರಿ ಆಯಿತು ಕಣಮ್ಮ, ಯಾವ ಕಡೆ ಇದೆ ಹೇಳು ವಾಶ್ರೂಮು, ನಾನೇ ಹೋಗಿ ಬರ್ತೀನಿ.
ಇಲ್ಲೇ ಮುಂದೆ ಲೆಫ್ಟಿಗೆ ಐತೆ ನೋಡೆ.
ಅಮ್ಮ, ಈ ಲಗೇಜ್ ಬ್ಯಾಗ್ ಹೊತ್ಕೊಂಡು ಹೊತ್ಕೊಂಡು ಬೆಳಗ್ಗಿಂದ ಸಾಕಾಗೋಗಿತ್ತು ನನಗೆ.
ನಾನೇ ಲಗೇಜ್ ತರ್ತೀನಿ ಬಿಡೆ ಗಂಗಾ, ನೀನೇನು ಟೆನ್ಷನ್ ತಗೋಬೇಡ.
ಇಲ್ಲಿ ಕಡೆ ಪರವಾಗಿಲ್ಲ, ನೀನು ನಿಮ್ಮ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಹೆಚ್ಚು. ಅಂಥದ್ರಲ್ಲಿ ನನ್ನ ಲಗೇಜನ್ನು ತಗೊಂಡು ಬರ್ತೀನಿ ಅಂತ ಹೇಳ್ತಿದೆಯಲ್ಲ, ಬೇಡ, ನಾನೇ ತಗೊಂಡೋಗ್ತೀನಿ.
ಈಗ ಗಂಗಾನು ಬಂದ್ಲಲ್ಲ, ರಾಜ ಅವ್ರಿಗೆ ಫೋನ್ ಮಾಡಿ, ರಾಜ ಅವರೇ ಗಂಗಾ ಬಂದಿದ್ದಾಳೆ, ಏನು ಟೆನ್ಷನ್ ತಗೋಬೇಡ್ರಿ, ಅದೇನೇ ಇದ್ರೂ ಬೆಳಿಗ್ಗೆ ಮಾತಾಡೋಣ ಅಂತ ಹೇಳ್ತೀನಲ್ವಾ? ಹ್ಞೂ, ಅದೇ ಸರಿ, ನಾನು ಒಂದು ಸತಿ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಇಲ್ಲಾಂದ್ರೆ ಪಾಪ ಅವರಿಗೂ ಟೆನ್ಷನ್ ಆಗುತ್ತೆ. ಹಲೋ ಹಲೋ
ಹಲೋ ಹಲೋ, ಯಾರು ಹೇಳಿ?
ಹಲೋ, ನಾನು ರಾಧಾ ಮಾತಾಡ್ತಿರೋದು. ನಾನು ರಾಜು ಅವ್ರ ಜೊತೆ ಒಂಚೂರು ಮಾತಾಡಬೇಕಿತ್ತಲ್ಲ, ರಾಜು ಅವ್ರಿಲ್ವಾ?
ಅದು ಅದು ರಾಜು ತಲೆನೋವ್ತಿದೆ ಅಂತ ಅವಾಗಲೇ ಮಲ್ಕೊಂಡಿದ್ದಾನೆ ಕಣ್ರಿ. ಅದೇನು ಅಂತ ನಂಗೆ ಹೇಳ್ರಿ, ಅವನು ಎದ್ಮೇಲೆ ನಾನು ಹೇಳ್ತೀನಿ.
ಅದೇನು ಅಂದರೆ, ಗಂಗಾ ವಾಪಸ್ ಬಂದಿದ್ದಾಳೆ ಕಣ್ರಿ ನಮ್ಮ ಮನೆಗೆ. ಅವಳು ಹೋಗಿರೋ ಬಸ್ ಏನೋ ಕೆಟ್ಟೋಗಿತ್ತಂತೆ, ಹಾಗಾಗ್ಬಿಟ್ಟು ಕಂಡಕ್ಟ್ರು ಅವಳಿಗೆ ಮುಂದಿನ ಸ್ಟಾಪಲ್ಲಿ ಇಳಿಸೋಗಿದ್ದಾರೆ. ಹಾಗಾಗಿ ಗಂಗಾ ಫೋನ್ ಮಾಡಿ ನಮ್ಮ ಮನೆಗೆ ಬರ್ತಿದ್ದೀನಿ ಅಂತ ಫೋನ್ ಮಾಡಿದ್ಲು ಕಣ್ರಿ. ಹಾಗೆ ಈಗ ಬಂದಿದ್ದಾಳೆ, ಅದಕ್ಕೆ ರಾಜು ಅವರಿಗೆ ಈ ವಿಷಯ ತಿಳಿಸೋಣ ಅಂತ ಫೋನ್ ಮಾಡಿದೆ ಕಣ್ರಿ.
ಹೌದಾ, ಗಂಗಾ ವಾಪಸ್ ಬಂದ್ರಾ?
ಅಯ್ಯೋ, ತುಂಬ ಒಳ್ಳೆ ವಿಷಯ ಹೇಳಿದ್ರಿ ಕಣ್ರಿ. ಹಾಂ, ಏನು ಮಾಡೋದು, ಈ ವಿಷಯ ಹೇಳಕ್ ರಾಜು ಮಲಗಿದಾನಲ್ಲ, ಈಗ ಡಿಸ್ಟರ್ಬ್ ಮಾಡೋದಕ್ಕೆ ಸರಿ ಹೋಗಲ್ಲ. ಬೆಳಿಗ್ಗೆ ಮಾತಾಡೋಣ ಕಣ್ರಿ ಈ ವಿಷಯನ. ಹೇಗಾದ್ರೂ ಮಾಡಿ ಗಂಗಾ ಮತ್ತು ರಾಜುನ ಒಂದ್ಸತಿ ಭೇಟಿ ಮಾಡಿಸ್ಲೇಬೇಕು ಕಣ್ರಿ. ಆವಾಗ ಅವರು ಮನಸ್ಸಲ್ಲಿರೋ ವಿಷಯನ ಒಬ್ರಿಗೊಬ್ರು ಹೇಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ವಾ? ಏನಾದರೂ ಮಾಡಿ ನಾನು ಅವನನ್ನ ಹೇಗಾದ್ರೂ ಮಾಡಿ ಹೊರಗಡೆ ಕರ್ಕೊಂಬರ್ತೀನಿ. ನೀವು ಅಷ್ಟೇ ಈ ವಿಚಾರನ ಹೇಗಾದ್ರೂ ಮಾಡಿ ಗಂಗಾ ಅವ್ರಿಗೆ ಒಪ್ಸಿ ಕರ್ಕೊಂಬರ್ರಿ.
ಸರಿ ಕಣ್ರಿ, ಆಯಿತು, ಹಾಗೆ ಮಾಡೋಣ. ಆ, ಮತ್ತೆ ಗಂಗಾ ಬೇರೆ ಡಿಸಿಷನ್ ತಗೊಳ್ಳೋಕ್ಕಿಂತ ಮುಂಚೆ ನಾವು ಇದೇ ರೀತಿ ಮಾಡಿದ್ರೆ, ಅವರು ನಾವು ಒಬ್ರಿಗೊಬ್ರಿಗೆ ಮಾತಾಡ್ಸಿದ್ರೆ ಏನಾದರೂ ಪರಿಹಾರ ಸಿಗುತ್ತೆ ಅನ್ನಿಸ್ತಿದೆ. ಹಾಗಾಗ್ಬಿಟ್ಟು ನಾನು ಬೆಳಿಗ್ಗೆ ಅಲ್ಲಿ ಮಾರ್ಕೆಟ್ ಹತ್ರ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆಯಲ್ಲ, ಅಲ್ಲಿ ಕರ್ಕೊಂಬರ್ತೀನಿ. ನೀವು ರಾಜನ ಅಲ್ಲೇ ಕರ್ಕೊಂಬರ್ರಿ, ಆಯಿತಾ? ಅವ್ರೊಬ್ರಿಗೊಬ್ರು ಮಾತಾಡಲಿ, ಆಮೇಲೆಲ್ಲ ಸರಿ ಹೋಗುತ್ತೆ. ಈಗ ನಾನು ಗಂಗನ ಹತ್ರನೂ ಏನೂ ಹೇಳಲ್ಲ, ಆಯಿತಾ?
ಸರಿ ಕಣ್ರಿ, ಓಕೆ ಬಾಯ್.
ಸರಿ, ಬಾಯ್ ಕಣ್ರಿ.
ಯಾರ ಜೊತೆ ಮಾತಾಡ್ತಿದ್ದೆ ರಾಧಾ? ಯಾರ ಜೊತೆ ಫೋನಲ್ಲಿ ಅವಾಗ್ಲಿಂದನೂ ಮಾತಾಡ್ಸ್ತಿದ್ದೆ ಏನೋ ಕಾಣಿಸ್ತು. ಹಿಂಗ್ ನೋಡಿದ್ರೆ ನಾನು ಬಂದ ತಕ್ಷಣ ಸುಮ್ಮನೆ ಕೂತಿದೀಯಾ?
ಅಯ್ಯೋ, ಅದು ಯಾರ ಜೊತೆನೂ ಇಲ್ಲ ಕಣಮ್ಮ. ಹೀಗೆ ನಮ್ಮ ರಿಲೇಷನೆಲ್ಲ ಒಬ್ಬರು ಫೋನ್ ಮಾಡಿದ್ರು, ಅವ್ರಿಗೆ ಮಾತಾಡ್ಸ್ತಿದ್ದೆ. ಅವ್ರ ಮನೇಲಿ ಒಂದು ಫಂಕ್ಷನ್ ಇತ್ತು, ಹಾಗಾಗ್ಬಿಟ್ಟು ಕೇಳ್ತಿದ್ದೆ, ಏನು ಮಾಡ್ತಿದ್ದೀರಾ, ಏನು ನೆಂಟರೆಲ್ಲ ಬಂದ್ರಾ, ಹೇಗಿದ್ದೀರಾ ಅಂತ ಕೇಳ್ತಿದ್ದೆ ಅಷ್ಟೇ.
ಹಾಯ್ ಬೇಬಿ. ತಗೊಳಮ್ಮ ಗಂಗಾ, ಯಾಕೆ ಆ ಥರ ನೋಡ್ತೀಯ? ತಗೋ ಕಾಫಿ ಕುಡಿ. ಯಾರ್ಯಾರದ ಇವರು ಇಷ್ಟು ಹೆಂಗಾಗಿ ಬ್ಯೂಟಿಫುಲ್ ಆಗಿದ್ದಾರೆ?
ಇವರು ನಮ್ಮ ಆಂಟಿ ಕಣೆ. ನಾನು ಹೇಳಿದ್ನಲ್ಲ, ನಮ್ಮ ರಿಲೇಷನಲ್ಲಿ ಒಂದು ಮದುವೆ ಇದೆ, ಫಂಕ್ಷನ್ನು, ಅಲ್ಲಿಗೆ ಹೋಗಿದ್ದಾರಮ್ಮ ಅಪ್ಪ ಇಬ್ಬರು. ಹಾಗಾಗ್ಬಿಟ್ಟು ನಾನು ಮನೇಲಿ ಒಬ್ಬಳೇ ಇರ್ತೀನಿ ಅಂತ ನಮ್ಮ ಆಂಟಿನ ಫೋನ್ ಮಾಡಿ ಕರೆಸಿ ನನ್ನ ಜೊತೆ ಬಿಟ್ಟೋಗಿದ್ದಾರೆ. ನಮ್ಮ ಆಂಟಿ ಸ್ವಲ್ಪ ಮಾಡ್ರನ್ ಕಣೆ. ಆ, ನೋಡು ಇನ್ನೂ ಎಷ್ಟು ಹೆಂಗಾಗಿದ್ದಾರೆ. ಹ್ಞೂ, ಅವರು ತುಂಬ ಚೆನ್ನಾಗಿ ವಾಕು ಯೋಗ ಎಲ್ಲ ಮಾಡ್ಕೊಂಡು ಅವ್ರ ಬಾಡಿನ ಮೇಂಟೈನ್ ಮಾಡ್ಕೊಂಡು ಇಟ್ಕೊಳ್ತಾರೆ ಕಣೆ. ಹಾಗಾಗಿ ಇಷ್ಟು ಹೆಂಗಾಗಿರೋ ಆಂಟಿ ನನಗೂ ಬೈತಿರ್ತಾರೆ, ಒಳ್ಳೆ ಅಜ್ಜಿ ಹಂಗಿರ್ತೀಯ ಯಾವಾಗಲೂ, ಇದು ಕೋಟೆಲ್ಲ ಹಾಕ್ಕೊಂಡು ನೋಡು, ಫ್ಯಾನ್ಸಿ ಡ್ರೆಸ್ ಹಾಕೋ, ಮಾಡರ್ನ್ ಆಗಿರೋ ಅಂತ ಯಾವಾಗಲೂ ಹೇಳ್ತಿರೋದು ಗೊತ್ತಾ ನಮ್ಮ ಆಂಟಿ.
ಹೌದಾ ಆಂಟಿ, ಸೂಪರ್ ಆಗಿದ್ದೀರಾ. ನಿಮ್ ಬ್ಯೂಟಿ ಸೀಕ್ರೆಟ್ ನಂಗೂ ಹೊಸಿ ಹೇಳ್ಕೊಡ್ರಿ, ನಾನು ನಿಮ್ ತರ ಇರ್ಬೇಕಪ್ಪ. ಅದೇ ನಮ್ಮ ಗಂಗಾ, ತುಂಬಾನೇ ಈಸಿ. ನಾವೇನ್ ಮಾಡ್ತಿದೀವಿ, ಏನ್ ತಿಂತಿದೀವಿ ಅದನ್ನ ಮೈಂಡಲ್ಲಿ ಇದ್ರೆ ಸಾಕು. ಅದ್ರ ಜೊತೆ ಒಂಚೂರು ವಾಕು ಯೋಗ ಅವೆಲ್ಲ ಮಾಡ್ಕೊಂಡಿದ್ರೆ ನಮ್ ಬ್ಯೂಟಿನ ಮೇಂಟೈನ್ ಮಾಡ್ಬೋದು ನೋಡು. ಸರಿ ಆಂಟಿ, ನೀವು ಇದೇ ರೀತಿ ನಂಗೆ ಒಳ್ಳೊಳ್ಳೆ ಟಿಪ್ಸ್ ಹೇಳ್ಕೊಡಿ ಆಯ್ತಾ? ಸರಿ ಕಣಮ್ಮ, ಆಯ್ತು. ಹಾ, ನೀವಿನ್ನ ಕಾಫಿ ಕುಡಿಯಮ್ಮ, ಬೇಗ ಬೇಗ ಕಾಫಿ ಆರೋಗುತ್ತೆ. ಅಷ್ಟೊತ್ತಿಗೆ ನಾನು ಏನಾದ್ರೂ ಡಿನ್ನರಿಗೆ ರೆಡಿ ಮಾಡ್ತೀನಿ. ಆಂಟಿ ತುಂಬಾನೇ ಸುಂದರವಾಗಿದ್ದಾರೆ, ಸೋ ನೈಸ್, ಬ್ಯೂಟಿಫುಲ್ ಅಲ್ವಾ?
ಹೌದು ಕಣೆ, ನಮ್ಮ ಆಂಟಿ ತುಂಬ ಒಳ್ಳೆಯವರು ಗೊತ್ತಾ. ಆ, ನಮ್ಮ ಅಪ್ಪ ಅಮ್ಮನು ಈ ಥರ ನಮ್ಮ ಫ್ರೆಂಡಿಗೆ ಈ ಥರ ಅವ್ರ ಚಿಕ್ಕಮ್ಮ ಅವಳಿಗೆ ಇಷ್ಟ ಇಲ್ದಲೇ ಇರೋ ಮದುವೆ ಮಾಡಿದರೆ ಅದಕ್ಕೆ ಹಿಂಗೆ ಬಂದಿದ್ದಾಳೆ ನನ್ನ ಫ್ರೆಂಡು ಅಂತ ಹೇಳೋದಕ್ಕೆ ನಮ್ಮಪ್ಪ ಅಮ್ಮ ಇಬ್ಬರು ಅವರು ನಮ್ಮ ಮನೆಗೆ ಕರ್ಕೊಂಡು ಬಾರಮ್ಮ, ಅಷ್ಟೊಳ್ಳೆ ಹುಡುಗಿನ ಅಲ್ಲಿ ಇಲ್ಲಿ ಬಿಡಬಾರ್ದು, ಫ್ರೆಂಡ್ಶಿಪ್ಪಲ್ಲಿ ಯಾವಾಗಲೂ ಸಪೋರ್ಟಿವ್ ಆಗಿರಬೇಕು, ಈ ಥರ ಅರ್ಧ ದಾರಿಲಿ ಕೈ ಬಿಡಬಾರ್ದು ಅಂತ ಎಷ್ಟು ಹೇಳಿದ್ರು ಗೊತ್ತೇನೆ ಗಂಗಾ.